ಇವತ್ತು ನಡೆದಂಥ SSLC ಪರೀಕ್ಷೆಯ ಗಣಿತ ಪ್ರಶ್ನೆ ಪತ್ರಿಕೆಯ ಉತ್ತರಗಳನ್ನು ನಾವಿಲ್ಲಿ ನೋಡೋಣ. ಕೆಲವು ಪ್ರಶ್ನೆಗಳಿಗೆ ಉತ್ತರಗಳನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ದಿನಾಂಕ 24/3/2025ರಂದು ಈ ಒಂದು ಪರೀಕ್ಷೆ ನಡೆದಿತ್ತು. ಸೊ ಅದರ ಒಂದು ಉತ್ತರಗಳು ನೋಡೋಣ. ಮೊದಲಿಗೆ ಇಲ್ಲಿ 2 ಮತ್ತು 3ರ ಲಾಸಹ ಕೇಳಿದರೆ 3 2 6. ಸೊ 6 ಆಪ್ಷನ್ ಡಿನಲ್ಲಿ ಇದೆ. ನೆಕ್ಸ್ಟ್ ಅದೇ ರೀತಿ ಇಲ್ಲೊಂದು ಎರಡು ಸಮೀಕರಣಗಳನ್ನು ಕೊಟ್ಬಿಟ್ಟು ಐಕ್ಯಗೊಂಡಾಗ ಅಂತ. ಸೊ ನಾನು ಕಳೆದ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಟ್ಟಿದ್ದೆ, ಐಕ್ಯಗೊಂಡಾಗ ಏನು ಕಂಡೀಷನ್ ಅಂತ ಹೇಳಿದ್ರೆ ಎಲ್ಲವೂ ಸಮ ಇರಬೇಕು. A1 by A2 is equal to B1 by B2 is equal to C1 by C2. ಹಾಗೆ ಸಮೀಕರಣವು ಯಾವುದು ಅಂತ ಕೇಳಿದರೆ ಸಮೀಕರಣದಲ್ಲಿ ಎಡಭಾಗ ಮತ್ತು ಬಲಭಾಗ ಇರಬೇಕು. ಸೊ ಅದು ಈಕ್ವಲ್ಸ್ ಇರಬೇಕು. ಸೊ ಹಾಗಾಗಿ ಅದನ್ನು ಸಮೀಕರಣ ಅಂತ ಕರಿತೀವಿ. ಮತ್ತು 0 ಇದ್ದಾಗ ಅದು ಖಂಡಿತ ಸಮೀಕರಣ ಆಗಿರುತ್ತೆ. ಸೊ ಸರಿಯಾದ ಉತ್ತರ ವರ್ಗ ಸಮೀಕರಣ ಬಂದು ಎಕ್ಸ್ ಸ್ಕ್ವಯರ್ ಆಪ್ಷನ್ ಡಿನಲ್ಲಿ ಇರ್ತಕ್ಕಂಥದ್ದು. ಹಾಗೆ ಸಮರೂಪವಾಗಿರುವ ಆಕೃತಿಗಳು ಯಾವುದೇ ಎರಡು ಸಮಬಾಹು ತ್ರಿಭುಜಗಳು ಅಂತ ಹೇಳ್ಬೋದು. ನೆಕ್ಸ್ಟು ತ್ರಿಜ್ಯ ಆರ್ ಮಾನಗಳಿರುವ ಒಂದು ಗೋಳದ ಘನಫಲ 4/3 pi r cube ಘನಮಾನಗಳಾಗಿರುತ್ತೆ, ಆಪ್ಷನ್ ಬಿ. ಇನ್ನು ಎರಡು ಮೂಲ ಬಿಂದುಗಳ ನಡುವಿನ ದೂರ ಅಂದರೆ C, option C root x square plus y square ಆಗುತ್ತೆ. ಇನ್ನು ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಎರಡನೇ ಪದದಿಂದ ಒಂದನೇ ಪದವನ್ನು ಕಳೆಯಿರಿ. -3 ಮೈನಸ್ ಆಫ್ -1 ಅಂದರೆ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗಿ ಅದು -2 ಉತ್ತರ ಬರುತ್ತೆ. ಸೊ ಆಪ್ಷನ್ ಸಿನಲ್ಲಿ ಆ ಉತ್ತರವನ್ನು ನೋಡ್ತಾ ಇದ್ದೀವಿ. ಇನ್ನು ಇಲ್ಲಿ ಥೀಟಾ ಕೋನದ ಅಳತೆ ಎಷ್ಟು ಅಂತ ಕೇಳಿದರೆ, ಸೊ ಕೋನದ ಅಳತೆ ಏನಾಗಿರುತ್ತಪ್ಪ ಅಂದರೆ 80 ಡಿಗ್ರಿ ಆಗಿರುತ್ತೆ. ಸೊ ಉತ್ತರ 80 ಡಿಗ್ರಿ. ಇನ್ನು ರೇಖಾತ್ಮಕ ಬಹುಪದೋಕ್ತಿಯ ಮಹತ್ತರ ಘಾತ, ಅದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂದರೆ 1 ಆಗಿರುತ್ತೆ. ಇನ್ನು ಅದೇ ರೀತಿ ಉದ್ದ ಎ ಮಾನಗಳಿರುವ ಒಂದು ವರ್ಗ ಘನದ ಮೇಲ್ಮೈನ ವಿಸ್ತೀರ್ಣ ಅಂದರೆ 6a square ಆಗಿರುತ್ತೆ, 6a square. ಅದೇ ರೀತಿ ಒಂದು ಕೋಷ್ಟಕ ಕೊಟ್ಬಿಟ್ಟು ಬಹುಲಕವಿರುವ ವರ್ಗಾಂತರದ ಗಾತ್ರವನ್ನು ಬರೀರಿ ಅಂತ ಕೊಟ್ಟಿದರೆ, ಬಹುಲಕ ಅಂತ ಹೇಳಿದರೆ ಹೈಯೆಸ್ಟ್ ಇರುವಂಥ ಆವೃತ್ತಿಯ ಒಂದು ವರ್ಗಾಂತರ ಯಾವುದು? 3ರಿಂದ 5. ಸೊ ಅದಕ್ಕೆ ಸರಿಯಾದ ಉತ್ತರ 3ರಿಂದ 5. ಇನ್ನು ಅಸಂಭವ ಘಟನೆಯ ಸಂಭವನೀಯತೆ ಏನಾಗಿರುತ್ತೆ ಅಂದರೆ ಅದು 0 ಆಗಿರುತ್ತೆ. ಇನ್ನು ಎರಡು ಇಕ್ವೇಷನ್ ಕೊಟ್ಬಿಟ್ಟು ಅಲ್ಲಿ ರೇಖಾತ್ಮಕ ಸಮೀಕರಣಗಳ ಜೋಡಿ ಎಷ್ಟು ಪರಿಹಾರಗಳನ್ನು ಹೊಂದಿದೆ ಅಂತ ಕೊಟ್ಟಿದ್ದಾರೆ. ಅದೇ a1 by a2, b1 by b2, c1 by c2 ಮಾಡಿ ನೋಡಿದ್ರೆ ನಿಮ್ಗೆ ಅಲ್ಲಿ ಗೊತ್ತಾಗುತ್ತೆ. ಸೊ ಅದಕ್ಕೆ ಅನನ್ಯ ಪರಿಹಾರಗಳು ಅಂತ ಹೇಳ್ಬೋದು. ಇನ್ನು ಶೂನ್ಯತೆಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಸೊ ಶೂನ್ಯತೆಗಳು ಎಷ್ಟು ಅಂತ ಹೇಳಿದರೆ ಇದರಲ್ಲಿ ಎರಡು ಶೂನ್ಯತೆಗಳು ಬರುತ್ತೆ. ಸೊ ಅದಕ್ಕೆ ನೀವು ಎರಡು ಆನ್ಸರ್ಗಳನ್ನು ನೀವು ಬರೀಬೇಕಪ್ಪ ಅಂತ ಹೇಳಿದರೆ ಇಲ್ಲಿ ನೀವು ನೋಡ್ಬೋದು, ಎಕ್ಸ್ನಲ್ಲಿ -1, ವೈನಲ್ಲಿ ಯಾವ ಬಿಂದುವನ್ನು ಅದು ಸೇರಿದೆ ಅಂತ ನೋಡ್ಬೋದು. ಎಕ್ಸ್ನಲ್ಲಿ -1, ವೈನಲ್ಲಿ 0. ನೆಕ್ಸ್ಟ್ ಇಲ್ಲಿ ಎಕ್ಸ್ನಲ್ಲಿ 4, ವೈನಲ್ಲಿ 0. ಸೊ -1, 0 ಮತ್ತು 4, 0 ಎರಡು ಶೂನ್ಯತೆಗಳು ಅಂತ ಆಗುತ್ತೆ.
ಓಕೆ, ಸೊ ಇಲ್ಲಿ y is equal to p of x ಬಹುಪದೋಕ್ತಿಯ ಶೂನ್ಯತೆಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಸೊ ಸರಿಯಾದ ಉತ್ತರ 2 ಅಂತ ಬರೆದ್ರು ನಡೆಯುತ್ತೆ. ಇನ್ನು x of x plus 2 is equal to 0 ಈ ಸಮೀಕರಣದ ಮೂಲಗಳು, ಅದನ್ನು ನೀವು ಬಿಡಿಸಿದರೆ x is equal to 0 ಬರುತ್ತೆ, ಇನ್ನೊಂದು -2 ಬರುತ್ತೆ. ಇಲ್ಲಿ ಎಕ್ಸ್ ಜಾಗದಲ್ಲಿ 0 ಹಾಕಿ ಆಚೆ ಕಡೆ ಕಳಿಸಿದರೆ -2 ಬರುತ್ತೆ. ಅದೇ ರೀತಿ ಚಿತ್ರ ಕೊಟ್ಟಿದ್ದಾರೆ, ಅದರಲ್ಲಿ ಸಮರೂಪತೆ ನಿರ್ಧಾರಕಗಳನ್ನು ಬರೆಯಿರಿ ಅಂದರೆ ಸಮರೂಪತೆ ನಿರ್ಧಾರಕಗಳು ಏನಪ್ಪ ಬರಿಬೋದು ಅಂದರೆ 3 ಬಾಹುಗಳನ್ನು ನಾವು ಬರಿಬೋದು. ಹಾಗಾಗಿ ಬಾಹು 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 ನಿರ್ಧಾರಕ ಅಂತ ಬರೆದಿದ್ದೀನಿ. ಸೊ ಬಾಹು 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 ನಿರ್ಧಾರಕ ಅಂತ ಬರೆದ್ರೆ ಸರಿಯಾದ ಉತ್ತರ ಆಗುತ್ತೆ. ಅದೇ ರೀತಿ ಕೊಟ್ಟಿರುವ ಚಿತ್ರದಲ್ಲಿ ಒಂದು ಕೋನ 90 ಡಿಗ್ರಿ ಆಗಿದೆ. ಸೊ ಅಲ್ಲಿ ಚಿತ್ರನ ನೀವು ಗಮನಿಸಿದರೆ ಸೊ ಸೈನ್ ಥೀಟಾಗೆ ಬಂದು ಆಪೋಸಿಟ್ ಬೈ ಹೈಪೋಟೆನಸ್ ಆಗುತ್ತೆ, ಆಪೋಸಿಟ್ ಮತ್ತು ಹೈಪೋಟೆನಸ್ಸು. ಇನ್ನು ಟ್ಯಾನ್ ಥೀಟಾಗೆ ಆಪೋಸಿಟ್ ಬೈ ಅಡ್ಜಸೆಂಟ್ ಆಗುತ್ತೆ. ಸೊ ಹಾಗಾಗಿ ಸರಿಯಾದ ಉತ್ತರ 3/5, 3/4. ಸೊ ಇದನ್ನು ನೋಡ್ಕೊಳ್ಳಿ, ನೀವು ಕೂಡ ಇದನ್ನು ಸರಿಯಾಗಿ ಬರೆದಿದ್ದೀರಾ ಅಂತ ಭಾವಿಸ್ತೀನಿ. ಇನ್ನು ಅಭಾಗಲಬ್ಧ ಸಂಖ್ಯೆಯನ್ನು ಸಾಧಿಸಿ, ನಿಮ್ಗೆ ಅದು ಗೊತ್ತಿದೆ. ಹಾಗೆ ಇಲ್ಲಿ ಮಾಸಹ ಮತ್ತು ಲಾಸಹಗಳನ್ನು ಕೊಟ್ಟು ಒಂದು ಸಂಖ್ಯೆಯನ್ನು ಕೊಟ್ಟು ಇನ್ನೊಂದು ಸಂಖ್ಯೆ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರಲ್ಲ, ಅದನ್ನು ನಾನು ಲೆಕ್ಕ ಮಾಡಿದ್ದೀನಿ. LCM into HCF is equal to ಎರಡು ಸಂಖ್ಯೆಗಳ ಗುಣಲಬ್ಧ ಎ ಇಂಟು ಬಿ, ಅವನ್ನ ಸಬ್ಸ್ಟಿಟ್ಯೂಟ್ ಮಾಡಿದರೆ ಉತ್ತರ ನಿಮಗೆ 12 ಬರುತ್ತೆ. ಸೊ ಇನ್ನೊಂದು ಸಂಖ್ಯೆ ಬಂದು 12 ಆಗಿರುತ್ತೆ. ಅದೇ ರೀತಿ ಕ್ಯಾನ್ಸಲೇಷನ್ ಮೆಥಡ್, ವರ್ಜಿಸುವ ವಿಧಾನದಿಂದ ಬಿಡಿಸೋದಕ್ಕೆ ಸೊ ನಾನು ಆಲ್ರೆಡಿ ನಿಮಗೆ ಸ್ಕ್ರೀನ್ ಮೇಲೆ ಲೆಕ್ಕವನ್ನು ಮಾಡಿ ಕೊಟ್ಟಿದ್ದೀನಿ, ನೀವು ನೋಡ್ಬೋದು. ವೈ ವೈ ಕ್ಯಾನ್ಸಲ್ ಆಗುತ್ತೆ, 2 1 3 x is equal to 12. ಅದನ್ನು x is equal to 12/3 ಅಂದರೆ 4 ಆಗುತ್ತೆ. ಇಕ್ವೇಷನ್ 2ಗೆ ಎಕ್ಸ್ನ ವ್ಯಾಲ್ಯೂವನ್ನು ಸಬ್ಮಿಟ್ ಮಾಡಿದಾಗ ವೈ ವ್ಯಾಲ್ಯೂ ಬಂದು ವೈನ ಆಚೆ ಕಡೆ ತೊಗೊತೀನಿ, ಅವಾಗ ಅದು y is equal to -2 ಆಗುತ್ತೆ. ಸೊ then minus ಇದ್ದಿದ್ದು ಪ್ಲಸ್ಸು, ನಿಮ್ಗೆ ಅದು ಗೊತ್ತಿದೆ ಟ್ರಾನ್ಸ್ಫರ್ ಮಾಡಿದಾಗ ಅಂತ. ಸೊ ಹಾಗಾಗಿ ವೈನ ಬೆಲೆ 2 ಬಂದಿದೆ, ಎಕ್ಸ್ನ ಬೆಲೆ 4, ವೈನ ಬೆಲೆ 2 ಉತ್ತರ ಬಂದಿದೆ. ಅದೇ ರೀತಿ ಮತ್ತೊಂದು ಸಮೀಕರಣ ಕೊಟ್ಟು ಮೂಲಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ನೀವು ಯಾವುದೇ ವಿಧಾನ ಅಂತ ಇಲ್ಲಿ ಕೊಟ್ಟಿಲ್ಲ. ಸೊ ನೀವು minus b plus or minus square root of b square minus 4ac ಸೂತ್ರನಾದರೂ ಹಾಕಿ ಮಾಡಿ. ನಾನು ಇಲ್ಲೇ ಅಪವರ್ತನ ವಿಧಾನದಿಂದ ಮಾಡಿದ್ದೀನಿ. 12 ಇದೆಯಲ್ಲ, 12ನ್ನು 6 6 2 12 ಮಾಡ್ಕೊಂಡಿದ್ದೀನಿ. 6 2 ಕೂಡಿದ್ರೆ 8 ಬರುತ್ತಲ್ವ. ಸೊ ಅದಕ್ಕಾಗಿ ಈ ಒಂದು ಸೂತ್ರ ಬಂದಿದೆ, ಎಕ್ಸ್ ಸ್ಕ್ವೇರ್ ಪ್ಲಸ್ 2x plus 6x plus 12 ಅಂತ. ಇದರಲ್ಲಿ ಎಕ್ಸ್ ಕಾಮನ್ ತೆಗೆದಿದ್ದೀನಿ, ಇದರಲ್ಲಿ ಆರ್ ಕಾಮನ್ ತೆಗೆದಿದ್ದೀನಿ. X plus 2 x plus 6 ಆಗುತ್ತೆ. So x is equal to -2, x is equal to -6 ಆಗುತ್ತೆ. I think ಈ ಥರ ಉತ್ತರ ನಿಮಗೆ ಈಸಿಯಾಗಿ ಬರ್ಬೋದು ಅಂತ ಭಾವಿಸ್ತೀನಿ. ಇನ್ನು ಶೋಧಕ ಕಂಡುಹಿಡಿದು ಮೂಲಗಳ ಸ್ವಭಾವ, discriminant value b square minus 4ac. So b square minus 4ac ಹಾಕಿದಾಗ ಅದರ ಬೆಲೆ -4 ಬಂತು. 0ಗಿಂತ ಕಡಿಮೆ ಇದ್ದರೆ ಮೂಲಗಳು ಕಲ್ಪಿತವಾಗಿರ್ತವೆ, ಇಮ್ಯಾಜಿನರಿ ರೂಟ್ಸ್ ಅಂತ ಹೇಳ್ಬೋದು.
ಸೊ ಇಮ್ಯಾಜಿನರಿ ರೂಟ್ಸ್ ಅಥವಾ ಕಲ್ಪಿತ ಮೂಲಗಳು ಅಂತ ನಾವು ಹೇಳ್ಬೋದು. ಇನ್ನು ಸಮಾಂತರ ಶ್ರೇಣಿಯಲ್ಲಿ ಮೊದಲ 20 ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. 5 9 13. ಇದಕ್ಕೆ ಹೇಗೆ ಉತ್ತರ ಮಾಡ್ತೀರಾ ನೋಡಿ. ಸೂತ್ರ ನಿನ್ನೆ ನಿಮಗೆ ಹೇಳ್ಕೊಟ್ಟಿದ್ದೆ, ಅಂದರೆ ಕಳೆದ ವಿಡಿಯೋದಲ್ಲಿ. 860 ಉತ್ತರ ಬರುತ್ತೆ. 860 ಹೇಗೆ ಬರುತ್ತೆ ನೋಡಿ. ಕೊಟ್ಟಿರೋ ಸಮಾಂತರ ಶ್ರೇಣಿ ಅರ್ಥಮೆಟಿಕ್ ಪ್ರೋಗ್ರೆಷನಲ್ಲಿ 5 9 13. ಸೂತ್ರ SN is equal to n by 2 into 2a plus n minus 1 into d. ಮೊದಲ ಪದ 5, ಸಾಮಾನ್ಯ ವ್ಯತ್ಯಾಸ 4, ಪದಗಳ ಸಂಖ್ಯೆ 20. ಲೆಕ್ಕ ಹಾಕೋಣ. S20 is equal to 20 by 2 into 2 into 5 plus 20 minus 1 into 4. So ಅದನ್ನೆಲ್ಲ ನೀವು ಸಿಂಪ್ಲಿಫೈ ಮಾಡಿದರೆ ನಿಮ್ಗೆ ಉತ್ತರ 860 ಬರುತ್ತೆ. ಸೊ 860 ಅನ್ನೋದು ಸರಿಯಾದ ಉತ್ತರ. ಸೊ ಇಲ್ಲಿ ನಾವು ಒಂದಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನು ನೋಡಿದ್ವಿ. ಅಂದರೆ ಪ್ರಶ್ನೆ ಸಂಖ್ಯೆ ಆಲ್ಮೋಸ್ಟ್ ನಿಮಗೆ 21 ಪ್ರಶ್ನೆಗಳವರೆಗೆ ನಾನು ಉತ್ತರಗಳನ್ನು ತಿಳಿಸ್ಕೊಟ್ಟಿದ್ದೀನಿ. ಸೊ ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನು ಉಳಿದಂಥ ಪ್ರಶ್ನೆಗಳ ಉತ್ತರಗಳನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ಮೊದಲು ಈ ಉತ್ತರಗಳಿಗೆ ನಿಮಗೆ ಎಷ್ಟು ಅಂಕ ಬಂದಿರಬಹುದು ಅಂತ ಕಮೆಂಟ್ ಸೆಕ್ಷನ್ ನನಗೆ ತಿಳಿಸ್ಕೊಡಿ. ಹಾಗೆ ನಾನು ಈ ಹಿಂದೆ ಏನು ಪಾಸಿಂಗ್ ಪ್ಯಾಕೇಜನ್ನು ಮಾಡಿದ್ದೆ, ಅದರಲ್ಲಿ ಸಾಕಷ್ಟು ಪ್ರಶ್ನೆಗಳು ರಿಪೀಟ್ ಆಗಿದೆ. ನೀವು ಅದು ನೋಡಿಲ್ಲ ಅಂದರೆ ಈಗ ಏನು ನೋಡಿ ಅವಶ್ಯಕತೆ ಇಲ್ಲ. ಸೊ ಎಸ್, ಪರವಾಗಿಲ್ಲ, ಈ ಉತ್ತರಗಳನ್ನು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಖಂಡಿತ ಆ ಒಂದು ಪಾಸಿಂಗ್ ಪ್ಯಾಕೇಜಲ್ಲಿ ಸಾಕಷ್ಟು ಹೆಲ್ಪ್ಫುಲ್ ಆಗಿದೆ. ನನ್ನ ಸ್ಟೂಡೆಂಟ್ಸ್ ನನಗೆ ಸಾಕಷ್ಟು ಜನ ನನಗೆ ಹೇಳಿದ್ದಾರೆ. ಸೊ ನಿಮಗೂ ಕೂಡ ಹೆಲ್ಪ್ ಆಗಿರ್ಬೋದು. ಧನ್ಯವಾದಗಳು.